ವಂದೇ ಮಾತರಂ ಇದು ಘೋಷಣೆಯೋ ಗೀತೆಯೋ ಮಂತ್ರವೋ ಅಂತ ಅನೇಕರ ಮನಸ್ಸಲ್ಲಿ ಅನೇಕ ವಿಚಾರಗಳು ಬರುತ್ತೆ. ನಿಜಕ್ಕೂ ಹೇಳಬೇಕು ಅಂತ ಹೇಳಿದರೆ ಇದೊಂದು ವಿಶಿಷ್ಟವಾದಂತಹ ಒಂದು ಸಾಧನ. ಆ ವಂದೇ ಮಾತರಂನ ಗಾಯನದಿಂದ ಅನೇಕ ಭಾವನೆಗಳು ಮೂಡುತ್ತೆ. ಈಗ ನಾವು ಆ ವಂದೇ ಮಾತರಂನಲ್ಲಿ ಏನಿದೆ ಅನ್ನೋದನ್ನು ಕ್ಷಣಕಾಲ ತಿಳ್ಕೊಂಡು ಆನಂತರ ಪೂರ್ತಿ ವಂದೇ ಮಾತರಂ, ನಾನ್ಯಾಕೆ ಪೂರ್ತಿ ಅಂತ ಬಳಸಿದೆ ಅಂದರೆ ಅನೇಕರಿಗೆ ಈಗ ಪ್ರಚಲಿತವಾಗಿರ್ತಕ್ಕಂಥ ಎರಡು ನುಡಿನೇ ಪೂರ್ತಿ ಅಂತ ಅಂದ್ಕೊಂಡಿರಬಹುದು. ಆದರೆ ಕವಿ ಬರೆದಾಗ ಎಷ್ಟು ಉದ್ದಕ್ಕೆ ಇತ್ತೋ ಅಷ್ಟನ್ನು ಒಮ್ಮೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ವಂದೇ ಮಾತರಂ ಅಂತ ಹೇಳಿದರೆ ನಿಜಾರ್ಥದಲ್ಲಿ ಅದು ಎರಡೂ ಸೇರಿಯೇ ನಿಜವಾದ ಬಳಕೆ ಮಾಡಬೇಕಾದ್ದು. ಆದರೆ ಘೋಷಣೆಯಾಗಿ ಪರಿವರ್ತಿತವಾಗಿದೆ. ಎರಡೂ ನಾವೇ ಮಾಡಬೇಕಾದ್ದು, ನಾವು ಒಂದೇ ಅನ್ನೋದು ಇನ್ನೊಬ್ಬರು ಮಾತರಂ ಅನ್ನೋದು ಅಲ್ಲ ಅನ್ನೋದು ಒಂದು ವಿಚಾರ. ಆ ಹಿನ್ನೆಲೆಯಲ್ಲಿ ವಂದೇ ಮಾತರಂನಲ್ಲಿ ಇರ್ತಕ್ಕಂತಹ ಮಹತ್ವ ಏನು ಅಂತ ಹೇಳಿದರೆ, ತಾಯೇ ವಂದಿಸುವೆ. ತಾಯೇ ಅಂತ ಹೇಳಿದರೆ ನಮ್ಮೆಲ್ಲರ ತಾಯಿ ಭಾರತ ಮಾತೆಯನ್ನು ವಂದಿಸ್ತೀನಿ ಅಂತ ಹೇಳ್ತಕ್ಕಂಥ ಒಂದು ಮಾತು ಅದು. ಮೊದಲನೇ ನುಡಿಯಲ್ಲಿ ಭಾರತ ಮಾತೆಯ ಹೊರ ಆವರಣವನ್ನು ಕವಿ ವಿಸ್ತರಿಸಿದರೆ, ಮುಂದಿನ ಎರಡು ನುಡಿಗಳಲ್ಲಿ, ಮೂರು ನಾಲ್ಕು ನುಡಿಗಳಲ್ಲಿ ಅದರ ಹೂರಣವನ್ನು ಅದರೊಳಗೆ ತುಂಬಿದ್ದಾರೆ. ಹಾಗಾಗಿ ಅಷ್ಟು ಇರ್ತಕ್ಕಂಥ ರೀತಿಯಲ್ಲಿ ನಾವು ಹೇಳಿದರೆ ಹೆಚ್ಚು ಪರಿಣಾಮ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾನು ವಂದೇ ಮಾತರಂನ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಮೊದಲನೇ ನುಡಿಯಲ್ಲಿ ನಾನು ಆವಾಗಲೇ ಹೇಳಿದಂತೆ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಈ ರೀತಿ ವರ್ಣನೆ ಮಾಡಿದರೆ, ಆನಂತರ ಮುಂದಿನ ನುಡಿಗಳಲ್ಲಿ ಈ ರಚನೆ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದಂತಹ ಎಲ್ಲ ವರ್ಣನೆ ಅದರೊಳಗಿರುತ್ತೆ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈರ್ಧೃತ ಖರ ಕರವಾಲೆ, ಅಬಲಾ ಕೆನಮ ಏತೋಬಲೆ ಬಹುಬಲಧಾರಿಣಿ ನಮಾಮಿ ತಾರಿಣಿ ರಿಪುದಲ ವಾರಿಣಿ ಅಂತ ಹೇಳ್ತಾರೆ. ಅಂದರೆ ಕೋಟಿ ಕೋಟಿ ಜನರ ಕಂಠಗಳಿಂದ ನೆಲ್ಲಿತಕ್ಕಂತಹ ಭಾರತ ಮಾತೆ, ಕೋಟಿ ಕೋಟಿ ಭುಜಗಳಿಂದ ಶಕ್ತಿಯನ್ನು ಹೊಂದಿರತಕ್ಕಂಥ ಮಾತೆ, ಈ ರೀತಿ ವರ್ಣಿಸ್ತಾ ರಿಪುದಲ ವಾರಿಣಿ ಅಂದರೆ ಶತ್ರುಗಳು ಆಗಿದ್ದಂತಹ ಬ್ರಿಟಿಷರಿರಬಹುದು, ಆದರೆ ಈಗಿನ ದಿನಗಳಲ್ಲೂ ಕೂಡ ಆ ರೀತಿಯ ಯಾವ ರೀತಿಯ ಈ ದೇಶ, ಈ ಧರ್ಮ, ಈ ಸಂಸ್ಕೃತಿ, ಈ ಸಮಾಜ ಇದನ್ನು ಅರ್ಥ ಮಾಡ್ಕೊಳ್ಳೋದಲ್ಲಿ ವಿರೋಧ ಮಾಡ್ತಿರ್ತಕ್ಕಂಥವ್ರಿಗೂ ಕೂಡ ಅದು ಪ್ರಸ್ತುತವಾಗಿದೆ. ಮುಂದಿನ ನುಡಿಯಲ್ಲಿ ತಾಯಿ ಬಗ್ಗೆ ಹೇಳ್ತಾರೆ, ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತ್ವಂ ಹಿ ಪ್ರಾಣಾಹ ಶರೀರೆ, ಅಂದರೆ ನನ್ನೆಲ್ಲವೂ ನೀನೇ ಅನ್ನುವಂಥ ವಿವರಣೆ ಇದೆ ಅದರಲ್ಲಿ. ಬಾಹುತೆ ತುಮಿ ಮಾ ಶಕ್ತಿ, ಹೃದಯ ತುಮಿ ಮಾ ಭಕ್ತಿ. ಅಂದರೆ ಇದನ್ನು ಗಮನಿಸಬೇಕಾದ್ದು, ಇದರೊಳಗೆ ಬಂಗಾಲಿ ಶಬ್ದಗಳು ಇದೆ, ಹೆಚ್ಚಿದೆ, ಸಂಸ್ಕೃತವೂ ಇದೆ. ಹಾಗಾಗಿ ಇಡೀ ದೇಶಕ್ಕೆ ಅರ್ಥ ಆಗೇ ಆಗುತ್ತೆ. ಅಂದರೆ ನನ್ನ ಭುಜಗಳಲ್ಲಿ ನೀನೇ ಶಕ್ತಿ, ನನ್ನ ಹೃದಯದಲ್ಲಿ ನೀನೇ ಭಕ್ತಿ, ಈ ರೀತಿ ಆ ಮುಂದಿನ ನುಡಿಯಲ್ಲಿ ವರ್ಣಿಸ್ತಾರೆ. ಮುಂದಿನ ನುಡಿ ಅತ್ಯಂತ ರೋಚಕವಾದಂಥದ್ದು, ಅತ್ಯಂತ ಈಗಿನ ಪ್ರಸ್ತುತ ಪರಿಸ್ಥಿತಿಗೆ ಹೆಚ್ಚು ಅಗತ್ಯ. ತ್ವಂ ಹಿ ದುರ್ಗಾ ದಶ ಪ್ರಹರಣಧಾರಿಣಿ ಕಮಲಾ ಕಮಲ ವಿಹಾರಿಣಿ, ಈ ರೀತಿ ವರ್ಣಿಸಿ ಆಕೆಯನ್ನು ದುರ್ಗೆ, ಸರಸ್ವತಿ, ಲಕ್ಷ್ಮಿ ಈ ಮೂರು ಸೇರಿರ್ತಕ್ಕಂತಹ ಒಂದು ಮಹಾನ್ ಶಕ್ತಿ ಅಂತ ಭಾರತ ಮಾತೆಯನ್ನು ವರ್ಣಿಸ್ತಾರೆ. ಕಡೆ ನುಡಿಯಲ್ಲಿ ತಿಳಿಸುವಾಗ ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ ಅಂತ. ಅಂದರೆ ಸಹಜವಾಗಿ ಕನ್ನಡಿಗರಿಗಂತೂ ಈ ಶಬ್ದ ಇನ್ನೂ ಹೆಚ್ಚು ಬೇಗ ಅರ್ಥ ಆಗ್ಬಿಡುತ್ತೆ, ಯಾಕೆಂದರೆ ಹೆಚ್ಚು ಶಬ್ದಗಳು ಸಂಸ್ಕೃತದ ಕನ್ನಡದ ಹೆಚ್ಚು ಶಬ್ದಗಳು ಒಂದೇ ರೀತಿ ನಮ್ಮ ಮುಂದೆ ಪ್ರಸ್ತುತವಾಗತ್ತೆ. ಹೀಗೆ ಇವೆಲ್ಲವನ್ನು ವರ್ಣಿಸಿ ಕಡೆಯಲ್ಲೂ ಕೂಡ ಭಾರತ್ ಮಾತಾ ಕಿ ಜೈ ಅಂತ ಸ್ಪಷ್ಟ ರೀತಿಯಲ್ಲಿ ಅದನ್ನು ತಿಳಿಸಿದ್ದಾರೆ. ಹೀಗೆ ಭಾರತ್ ಮಾತಾ ಕಿ ಜೈ ಮತ್ತು ವಂದೇ ಮಾತರಂ ಇವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖ ಅಂತ ಹೇಳ್ಬೋದು ಅಥವಾ ಒಂದೇ ಮುಖ ಅಂತ ಹೇಳ್ಬೋದು. ಇಷ್ಟು ಮಹತ್ವಪೂರ್ಣವಾದಂಥ ವಂದೇ ಮಾತರಂನ ನಾವೆಲ್ಲರೂ ಕಲಿಬೇಕು ಅನ್ನುವಂಥ ಅಪೇಕ್ಷೆಯೊಂದಿಗೆ ನಾನೀಗ ವಂದೇ ಮಾತರಂನ ಹೇಳುವಂಥ ಪ್ರಯತ್ನ ಮಾಡ್ತೀನಿ, ಹಾಡ್ತೀನಿ, ಗಾಯನ ಮಾಡ್ತೀನಿ. ಎಲ್ಲರೂ ಕೂಡ ನಮ್ಮ ನಮ್ಮ ಕಣ್ಣು ಮುಂದೆ ಅಖಂಡ ಭಾರತ ಅಥವಾ ಜಗದ್ಗುರು ಭಾರತ, ವಿಶ್ವಮಾತೆ ಭಾರತ ಈ ರೀತಿ ಯಾವ ರೀತಿ ಇತ್ತು ಮತ್ತು ಯಾವ ರೀತಿ ಆಗಬೇಕು, ಈ ಭಾವನೆಯನ್ನು ಕಣ್ಮುಂದೆ ಇಟ್ಕೊಂಡು ಕೇಳಬೇಕು ಅನ್ನೋದು ಅಪೇಕ್ಷೆ. ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀ ಫುಲ್ಲಕುಸುಮಿತದ್ರುಮದಲಶೋಭಿನೀ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈರ್ಧೃತ ಖರಕರವಾಲೆ ಕೆನೋ ಮಾ ಏತೋ ಬೋಲೆ ಬಹುಬಲಧಾರಿಣೀಂ ನಮಾಮಿ ತಾರಿಣೀಂ ರಿಪುದಲವಾರಿಣೀಂ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತ್ವಂ ಹಿ ಪ್ರಾಣಾಃ ಶರೀರೇ ಬಾಹುತೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ ತೋಮಾರಯಿ ಪ್ರತಿಮಾ ಗಡಿ ಮಂದಿರೇ ಮಂದಿರೇ ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶ ಪ್ರಹರಣಧಾರಿಣಿ ಕಮಲಾ ಕಮಲದಲ ವಿಹಾರಿಣಿ ವಾಣೀ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಲಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ. ಈ ಒಂದು ವಿಡಿಯೋ ತುಣುಕಿನ ಉದ್ದೇಶ ವಂದೇ ಮಾತರಂ ಹೆಚ್ಚೆಚ್ಚು ಕಂಠಗಳಿಂದ ಮೊಳಗಬೇಕು ಅಂತ. ಸಾರ್ವಜನಿಕ ಸಭೆಗಳಲ್ಲಿ ವಂದೇ ಮಾತರಂ ಘೋಷಣೆಯನ್ನು ಹಾಕಿಸಬಹುದು, ಬೋಲೋ ಭಾರತ್ ಮಾತಾ ಕಿ ಜೈ ಘೋಷಣೆಯನ್ನು ಹಾಕಿಸಬಹುದು. ಒಟ್ಟಾರೆ ಅರ್ಥ ತಿಳ್ಕೊಂಡು ಭಾವಪೂರ್ಣವಾಗಿ ಹಾಡಿದರೆ ಹೆಚ್ಚು ಪರಿಣಾಮಕಾರಿಯಾಗುತ್ತೆ ಅನ್ನೋದು ಅಪೇಕ್ಷೆ.